ಕಷ್ಟಪಟ್ಟು ದುಡ್ಡು ಕೊಟ್ಟು ಕುಂಟ್ಕೊಂಡಿರೋ ಭೂಮಿ ಇದು ನಿಮ್ಮ ಥರ ಸರ್ಕಾರಿ ಭೂಮಿಯ ಸರ್ಕಾರದ ಮೂಢ ಅದು ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು ಅವತ್ತು ಆ ಸಿದ್ದಾಪುರ ಮಗಳ ವಿಷಯದಲ್ಲಿ ನಾನು ಆ ಮುನ್ನೂರ ಎಪ್ಪತ್ತು ಮಕ್ಕಳು ಪರವಾಗಿ ಹೋರಾಟ ಮಾಡಿದ್ದಕ್ಕೆ ನನ್ನ ಮೇಲೆ ಈ ಒಂದು ಭೂಮಿ ಕಬಳಿಕೆ ಸಾವಿರಾರು ಕೋಟಿ ನೂರಾರು ಕೋಟಿ ಕೃಷ್ಣ ಬೇರೆ ನಿಮ್ಮ ಚಿಕ್ಕಪ್ಪನಿಗೆ ಏನೇನು ಮಾಡ್ತಾ ಮಾಡ್ತಾಯಿದ್ದೀರಿ ಗೊತ್ತಿದೆ ಡಾಕ್ಯುಮೆಂಟ್ ಇದೆ ಕುಮಾರಸ್ವಾಮಿ ತೊಂಬತ್ತೆಕ್ರೋ ತೊಂಬತ್ತಾರು ಎಕರೋ ಮೊನ್ನೇನು ಹೇಳಿದ್ರೆ ಮಾಡಪ್ಪ ಯಾವ ಏನು ಕ್ವೈರಿ ಬೇಕಾದರೂ ಮಾಡಿ ನಾನೇ ಕೊಟ್ಟಿದ್ದೀನಿ ನಿಮ್ಮ ಸಿದ್ದರಾಮಯ್ಯವ್ರು ಎರಡು ಸಾವಿರದ ಹದಿನಾರರಲ್ಲಿ ತನಿಖೆ ಮಾಡಿ ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕರ ಆಸ್ತಿ ನಲವತ್ತು ವರ್ಷ ಆಗೋಯ್ತು ಅದ್ಯಾವುದೋ ಮೈಸೂರದ್ದು ಬೇರೆ ಹೇಳಿದ್ರು ಇನ್ನೂ ಆ ಸೈಟ್ ನಂಬರೇ ಗೊತ್ತಿಲ್ಲ ಅದು ಯಾವುದು ಅಂತೇಳಿ ನನಗೆ ಹಾಂ ಅಲ್ಲ ಅದಕ್ಕೆ ಹೇಳಿ ತಲಾಟೆ ಆಗಿಲ್ಲ ಏನೇನು ನಡೆಸ್ತಿದ್ರಿ ಇಲ್ಲಿ ನಾನೇ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದೀನಿ ತನಿಖೆ ಮಾಡಿ ಯಾವ ತನಿಖೆ ಬೇಕಾದ್ರೂ ಕೇಳಿ ಕೇತನ ಹೇಳಿ ಬಂದು ಹಾಂ ಇದು ನವೆಂಬರ್ ನಾಲ್ಕು ಎರಡು ಸಾವಿರದ ಹದಿನಾರು